ಮತ್ತು ಬೆಳಗ್ಗೆನೇ ಎದ್ದು
ನಮಸ್ತೆ ಕರುನಾಡು. ಗುರುವಾರ.
ಆರು ಗಂಟೆಗೆ ತರಕಾರಿ ಅನ್ನ ಮಾಡಿದ್ದೆ. ಅವ್ರಿಗೂ ಎರಡು ಬಾಕ್ಸ್ಗೂ ಹಾಕಿ, ಪಾಪುಗೂ ಬಾಕ್ಸ್ಗೆ ಹಾಕಿ ಸ್ಕೂಲ್ಗೆ. ಮಧ್ಯಾಹ್ನಕ್ಕೆ ಸಾಂಬಾರಿಗೆ ಅಂತ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೆ. ಕಡಲೆಕಾಳು ಮತ್ತು ಅಲಸಂದೆ ಕಾಳು ಮೊಳಕೆ ಕಟ್ಟಿಟ್ಟಿದ್ದೆ, ಅದರ ಸಾಂಬಾರು ಮಾಡೋಣ ಅಂತ. ಬದನೆಕಾಯಿ, ಆಲೂಗಡ್ಡೆ ಆಲೂಗಡ್ಡೆ ನೀರಲ್ಲಿ ನೆನೆಸಿಟ್ಟಿದ್ದೆ. ಅವನು ತಿಂಡಿ ತಿಂತಾ ಇದ್ದಾನೆ, ಸ್ಕೂಲ್ಗೆ ಹೊರಡಬೇಕಲ್ಲ ಅದಕ್ಕೇ ಬೇಗ. ಪಾಪು ಇವತ್ತು ಲೇಟಾಗಿ ಎದ್ದಿದ್ದ ಎಂಟು ಗಂಟೆಗೆ. ಅವನನ್ನು ಕರ್ಕೊಂಬಂದು ಹೊರಗಡೆ ಹಾಕಿ ಹಾಸಿಗೆ ಮೇಲೆ ಆಟಾಡ್ತಾ ಇದ್ದ. ನೋಡಿ ಎತ್ಕೊಂಡ್ಲಿ ಅಂತ ನಗ್ತಾ ಇದ್ದಾನೆ. ಅವನಿಗೆ ಸ್ವಲ್ಪ ಸ್ಕೂಲಿಗೆ ರೆಡಿ ಮಾಡಿಸ್ಬೇಕು, ಹಂಗಾಗಿ ಅಲ್ಲೇ ಆಟಾಡಲಿ ಅಂತ ಸುಮ್ಮನೆ ಮಾತಾಡಿಸ್ಕೊಂಡು ಓಡಾಡ್ತಾ ಇದ್ದೆ.
ಯಾರದು? ಯಾರು?
ಮತ್ತು ಬಾಕ್ಸ್ಗೆ ಹಾಕಿ ಸ್ವಲ್ಪ ಖಾರ ಇತ್ತು ಪಲಾವು, ಸೊ ಹಾಗಾಗಿ ಅವ್ನು ತಿನ್ನಲ್ಲ ಅಂದ್ಬಿಟ್ಟು ಸ್ವಲ್ಪ ಹಾಲು ಹಾಕಿದೆ. ಹಾಲು ಹಾಕಿದ್ರೆ ಅವ್ನು ತಿಂತಾನೆ, ಹಾಲು ಇಲ್ಲ ಮೊಸರು ಹಾಕಿದ್ರೆ ತಿಂತಾನೆ. ಬಟ್ ಮೊಸರು ಬಜ್ಜಿ ನಾನು ಅಷ್ಟು ಯೂಸ್ ಮಾಡಲ್ಲ ಅವನಿಗೆ, ಅದಕ್ಕೆ ಈ ಥರ ಹಾಕ್ಬಿಡ್ತೀನಿ ಸುಮ್ಮನೆ. ಮೇಲೆ ಸ್ವಲ್ಪ ಮೊಸರು ಇಲ್ಲ ಹಾಲು ಎರಡರಲ್ಲಿ ಒಂದು ಹಾಕ್ತೀನಿ. ಒಂಬತ್ತು ಗಂಟೆ ಆಗಿತ್ತು, ಇನ್ನೇನು ವ್ಯಾನ್ ಬರೋ ಟೈಮು. ನೋಡ್ತಾ ಇದ್ದೆ. ಆಲೂಗಡ್ಡೆ ಎಲ್ಲ ತೊಳ್ಕೊಂಡು ಈ ಥರ ಕ್ಲೀನಾಗೆಲ್ಲ ಸಿಪ್ಪೆ ಎಲ್ಲ ಎರ್ಕೊಂಡು ಕ್ಲೀನಾಗಿ, ಅದರಲ್ಲಿ ಸ್ವಲ್ಪ ಮಣ್ಣಿರುತ್ತೆ, ಸೊ ಹಾಗಾಗಿ ನಾನು ಸಿಪ್ಪೆ ತೆಗಿತೀನಿ. ಸಿಪ್ಪೆ ತೆಗೆದು ಬರೀ ಆಲೂಗಡ್ಡೆ ಹಾಕ್ತೀನಿ. ಅದು ನೆಂದಿದ್ರೆ ಬೇಗ ಬಂದ್ಬಿಡುತ್ತೆ ಸಿಪ್ಪೆ ಅಂತ. ಪಾಪ ಮಲಗಿದ್ದ, ಅದಕ್ಕೆ ಬೇಗ ಸಾಂಬಾರು ಮಾಡಿಟ್ರೆ ರೈಸ್ ಮಾಡ್ಕೋಬೋದು ಅವ್ನು ಬರೋ ಅಷ್ಟೊತ್ತಿಗೆ ಅಂತ. ಆಲೂಗಡ್ಡೆ, ಈರುಳ್ಳಿ, ಟೊಮೊಟೊ, ಬದನೆಕಾಯಿ ಎಲ್ಲ ಹೆಚ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಕಾಯಿ ಇರಲಿಲ್ಲ, ಸೊ ಕಾಯಿ ಸುಲ್ಕೋಬೇಕಿತ್ತು. ಪಕ್ಕದಲ್ಲಿ ತಾತಂಗೆ ಹೇಳೋಣ ಅಂದರೆ ತಾತನೂ ಇರಲಿಲ್ಲ, ಕೆಳಗಡೆ ತೋಟದಲ್ಲಿ ಹೋಗ್ಬಿಟ್ಟಿದ್ರು. ಹಾಗಾಗಿ ನಾನೇ ಸುಲಿಯೋಣ ಅಂತ ಎಲ್ಲ ರೆಡಿ ಮಾಡಿಟ್ಬಿಟ್ಟು, ಬದನೆಕಾಯಿ ಬಂದು ಒಂದು ಆರು ಏಳು ಸಿಕ್ಕಿತ್ತು. ಸೊ ಅದರಲ್ಲಿ ಮೂರು ಮಾತ್ರ ನಾನು ಮಡಿಕೊಂಡು ಮಿಕ್ಕಿದ್ದೆಲ್ಲ ಅಕ್ಕಂಗೆ ಕೊಟ್ಟು ಕಳಿಸಿದ್ದೆ, ಅವ್ರು ತೊಗೊಂಡೋದ್ರು. ಅದನ್ನು ಮಾತ್ರ ಒಂದು ಮೂರು ಮಾತ್ರ ಸಣ್ಣ ಸಣ್ಣದಾಗಿ ಹೆಚ್ಚಿ, ಬದನೆಕಾಯಿ ನಾನು ತಿನ್ನಲ್ಲ, ಕಾಳುಗಳು ಮಾತ್ರ ತಿಂತೀನಿ. ಚಿರುನು ಮತ್ತು ಅವರಪ್ಪ ತಿಂತಾರೆ. ಒಂಥರ ಟೇಸ್ಟಾಗಿರುತ್ತೆ ಸಾಂಬಾರಿಗೆ ಅಂತ ಹಾಕ್ತೀನಿ ಅಷ್ಟೇ. ತುಂಬ ಇಷ್ಟ, ಆದರೆ ಏನು ಮಾಡೋಕ್ಕಾಗಲ್ಲ, ಆಪ್ರೇಷನ್ ಆಗಿರೋದ್ರಿಂದ ತಿನ್ನಂಗಿಲ್ಲ ಅಂತ ತಿನ್ನಲ್ಲ ಅಷ್ಟೇ.
ಕಾಯಿ ಇರಲಿಲ್ಲ, ಕಾಯಿ ಸುಲ್ಕೊಳೋಣ ಅಂತ ನಾನೇ ಸುಲಿತಾ ಇದ್ದೀನಿ. ಹೆಂಗೋ ಹಂಗೋ ಹಿಂಗೋ ಕಷ್ಟಪಟ್ಟು. ಇಲ್ಲೇ ಸುತ್ತಮುತ್ತ ಯಾರಾದರೂ ಇದ್ದಿದ್ದರೆ ಪಾಪ ಸುಲ್ಕೊಟ್ಟಿರೋರು ಕೇಳಿದಿದ್ರೆ, ಬಟ್ ಯಾರೂ ಇರಲಿಲ್ಲ. ಸೊ ಹಾಗಾಗಿ ನಾನೇ ಸುಲಿತಾ ಇದ್ದೆ. ಅದು ಒಂದು ಕಾಯಿ ಸುಲಿಯೋಕ್ಕೆ ಏನಿಲ್ಲ ಅಂದರೂ ಹತ್ತು ನಿಮಿಷ ಹದಿನೈದು ನಿಮಿಷ ಆಯಿತು. ಅದೇ ನನ್ನ ತಮ್ಮನೋ ಯಾರಾದರೂ ಇದ್ದಿದ್ರೆ ಎರಡು ನಿಮಿಷಕ್ಕೆಲ್ಲ ಸುಲ್ಕೊಟ್ಟಿರೋರು. ಯಾವುದೇ ಆಗಲಿ ತಕ್ಷಣ ಕಲಿಯೋಕ್ಕಾಗಲ್ಲ, ಎಲ್ಲದಕ್ಕೂ ಟೈಮ್ ಹಿಡ್ದೇ ಹಿಡಿಯುತ್ತೆ. ಪರವಾಗಿಲ್ಲ, ಹುಟ್ಟಿದ ಮಗು ಏನಾದರೂ ಹುಟ್ಟಿದ ತಕ್ಷಣ ಎದ್ದು ನಿಂತ್ಕೊಂಡು ಅಲ್ಲೇ ಸ್ಟಡಿ ಆಗಿಬಿಟ್ಟಿರುತ್ತಾ? ಇಲ್ವಲ್ಲ, ಹಾಗೆ ಎಲ್ಲ ಒಂದೊಂದೇ ನಿಧಾನಕ್ಕೆ ಕಲಿಬೇಕು. ಕಲಿತೀನಿ, ಕಲಿಯೋಣ. ಸಕ್ಸಸ್ಸು ಅಷ್ಟೇ ಅಲ್ವಾ, ನಿಧಾನ ಆಗ್ಬೋದು, ಬಟ್ ಒಂದಲ್ಲ ಒಂದಿನ ಸಕ್ಸಸ್ ನಮ್ದು ಆಗೇ ಆಗುತ್ತೆ. ಎಲ್ಲದಕ್ಕೂ ಕಾಯಬೇಕು. ಕಾಯೋದು, ತಾಳ್ಮೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಮನುಷ್ಯನಿಗೆ. ನಾನು ಈ ಊರಿಗೆ ಬಂದಮೇಲೆ ತುಂಬ ವಿಷಯ ಕಲ್ತಿದ್ದೀನಿ. ಅದರಲ್ಲಿ ಇದು ಒಂದು. ತೋಟದಲ್ಲಿ ಮಾಡೋ ಕೆಲಸದಲ್ಲಿ ಅಟ್ಲೀಸ್ಟ್ ಹಂಡ್ರೆಡ್ ಪರ್ಸೆಂಟ್ ಬರಲ್ಲ, ಒಂದು ಹತ್ತು ಪರ್ಸೆಂಟ್ ಮಾಡ್ತೀನಿ ನಾನು. ಹೆಣ್ಮಕ್ಳು ಅಂದಮೇಲೆ ಅಷ್ಟೇ ಅಲ್ವಾ, ಎಲ್ಲ ವಿಷಯನೂ ಕಲಿಬೇಕು. ನಾವು ಎಲ್ಲಿ ಹೋಗ್ತೀವೋ ಆ ಕೆಲಸಗಳೆಲ್ಲ ಅಲ್ಲಿ ಕಲ್ತ್ಕೊತಾ ಇರಬೇಕು. ನಾನು ಕಲ್ತ್ಕೊತಾ ಇದ್ದೀನಿ. ಬಟ್ ಈಗ ಪಾಪು ಇರೋದ್ರಿಂದ ಯಾವ ತೋಟದ ಹತ್ರನೂ ಹೋಗೋಕ್ಕಾಗಲ್ಲ, ಎಲ್ಲೂ ಹೋಗೋಕ್ಕಾಗಲ್ಲ, ಮನೆಯಲ್ಲೇ ಇರ್ತೀನಿ. ಮನೇಲಿ ಏನು ಸಣ್ಣ ಪುಟ್ಟ ಕೆಲಸ ಇದೆಯೋ ಅಷ್ಟೇ ನನ್ನ ಕೆಲಸ. ಹೊರಗಡೆ ಹೋಗಿ ಮಾಡೋ ಅಂಥ ಕೆಲಸ ಏನೂ ಇಲ್ಲ. ಪಾಪು ಇಬ್ಬರನ್ನೂ ನೋಡ್ಕೊಳೋದು, ಪಾಪುನ ನೋಡ್ಕೊಳೋದು, ಮನೆ ಕೆಲಸಗಳು ಮಾಡ್ಕೊಳೋದು, ಇದೇ ಆಗೋಗುತ್ತೆ ನನಗೆ ಬೆಳಗ್ಗೆಯಿಂದ ಸಂಜೆ ತನಕ. ಟೈಮ್ ಹೆಂಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಬೆಳಗ್ಗೆ ತಿಂಡಿ ಮಾಡು, ಮಧ್ಯಾಹ್ನ ಸ್ಕೂಲಿಂದ ಬಂದಿದ ತಕ್ಷಣ ಊಟ ಮಾಡು, ಊಟ ಮಾಡಿಸಿ ಮಲಗಿಸು ಪಾಪುನ ಅವನ್ನ, ಆಮೇಲೆ ಎದ್ದು ಸಂಜೆ ಆಗುತ್ತೆ. ಮತ್ತು ರಾತ್ರಿಗೆ ಏನಾದರೂ ಮಾಡಬೇಕಾ ನೋಡಿ ಅವನಿಗೆ ಹೋಮ್ವರ್ಕೆಲ್ಲ ಬರೆಸಿ, ಅವನನ್ನು ಸ್ವಲ್ಪ ಸಮಾಧಾನ ಮಾಡಿ, ಅವನ ಜೊತೆ ಆಟ ಆಡಿ, ಅವನು ಕೋಪ ಮಾಡ್ಕೊಂಡಿರ್ತಾನೆ ಓದಬೇಕಾದ್ರೆ ಹೊಡಿತಾಳೆ ಬೈತಾಳೆ ಅಂತ, ಅವನನ್ನು ಸಮಾಧಾನ ಮಾಡಿಸಿ, ಅವ್ನ ಪೂಸಿ ಹೊಡೆದು ಊಟ ಮಾಡಿಸಿ, ಅವನಿಗೆ ಟ್ಯಾಬ್ಲೆಟ್ ಹಾಕಿ ಮಲಗಿಸ್ತೀನಿ. ಅವ್ನು ಮಲಗಿದ್ಮೇಲೆ ಚಿಕ್ಕವನು ಆಟ ಆಡಿಸಿ ಅವನನ್ನು ಮಲಗಿಸಿ ಮಲ್ಕೊಳೋಷ್ಟೊತ್ತಿಗೆ ಟೈಮ್ ಹೋಗೋದೇ ಗೊತ್ತಾಗಲ್ಲ, ಫುಲ್ಲು ಸುಸ್ತಾಗಿ ಟಯರ್ಡ್ ಆಗಿಬಿಟ್ಟಿರುತ್ತೆ. ಸೊ ನಾನು ಸುಧಾರಿಸ್ಕೊಳೋದೇ ಇನ್ನು ನೈಟು. ನೈಟ್ ಹಂಗೂ ಒಂದು ಎರಡು ಮೂರು ಸಲ ಎದ್ದೇಳ್ತಾನೆ ಪಾಪು. ಅವ್ನು ಎದ್ದಾಗ ಅವನನ್ನು ಸ್ವಲ್ಪ ಸುಧಾರಿಸ್ಲೇಬೇಕಲ್ಲ, ನಾನೊಬ್ಬಳೇ ಇರೋದು. ಸೊ ಮ್ಯಾನೇಜ್ ಮಾಡ್ಕೊತೀನಿ. ಒಂದೆರಡು ಸಲ ಎದ್ದು ಅವನನ್ನು ಸುಧಾರಿಸಿ ಆಟ ಆಡಿಸಿ ಮಲಗಿಸ್ಕೊಂಡು ಬೆಳಗ್ಗೆ ಆರು ಗಂಟೆ ಹೆಂಗಾಗುತ್ತೆ ಅಂತಲೇ ಗೊತ್ತಾಗಲ್ಲ.
ಇದರಲ್ಲಿ ಕಾಯಿ ಸುಲಿದಿದ್ದಾಯಿತು. ಅದು ಮುಗಿಸಿ ತೊಗೊಂಡೋಗಿ ಅವ್ನಿಗೆ ಎಳನೀರು ಅಂದರೆ ತುಂಬ ಇಷ್ಟ. ಕಾಯಿ ಹೋಗಿ ಅದ್ರ ಎಳ್ನೀರನ್ನ ಮಡಗಿದ್ದೆ. ಅವನು ಇಲ್ಲ ನಾನು ಯಾರಾದರೂ ಕುಡಿಬೋದು ಅಂತ ಮಡಗಿದ್ದೆ. ಕೊನೆಗೆ ನಾನೇ ಕುಡಿದೆ, ಅವನು ಕುಡಿಲಿಲ್ಲ. ಇನ್ನು ಅಲ್ಲಿ ಇಲ್ಲಿ ಇಟ್ಟರೆ ಚೆಲ್ಲೋಗೋದು ಮಾಡೋದು ಮಾಡುತ್ತೆ ಅಂತ. ತುಂಬ ಒಳ್ಳೆಯದು. ಪಾಪನ ಜೋಲಿಲಿ ಹಾಕಿದ್ದೆ, ಮಲಿಕೊಂಡಿದ್ದಾನೆ. ಮಲಿಕೊಳ್ಳಿ ಅಂತ ಸಾಂಬಾರಿಗೆಲ್ಲ ರೆಡಿ ಮಾಡೋಣ ಅಂತ ಮಾಡ್ತಾಯಿದ್ದೆ. ಖಾರಕ್ಕೆಲ್ಲ ಹಾಕಿ ಅಷ್ಟೊತ್ತಿಗೆ ಎದ್ದುಬಿಟ್ಟಿದ್ದ. ಹೋಗಿ ಅವನ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿ ದಿವಾನ್ ಮೇಲೆ ಹಾಕಿದ್ದೆ.
ಆತನಿದ್ದೆ ಆತನಿದ್ದೆ
ಆಟ ಆಡ್ತಾ ಇದ್ದ, ಮಾತಾಡಿಸ್ತಾ ಇದ್ದರೆ.
ಹಾಂ,
ಅವನಿಗೆ ಮಾತಾಡಿಸ್ತಾ ಇದ್ದರೆ ತುಂಬ ಖುಷಿ ಆಗುತ್ತೆ, ಅವನು ತುಂಬ ಖುಷಿ ಪಡ್ತಾನೆ.
ಮಿಕ್ಸಿ ಸೌಂಡಿಗೆ ಎದ್ಬಿಟ್ರಾ? ಹಾಂ, ಮಿಕ್ಸಿ ಸೌಂಡಿಗೆ ಎದ್ಬಿಟ್ರಾ? ಹಾಂ, ಮಿಕ್ಸಿ ಸೌಂಡಿಗೆ ಎದ್ಬಿಟ್ರಾ?
ಮತ್ತು ಹಂಗೆ ಆಟ ಆಡೋಕ್ಕೆ ಬಿಟ್ಟು ಸಾಂಬಾರು ಮಾಡೋಣ ಅಂತ ಮಾಡ್ತಾ ಇದ್ದೆ. ಕೆಳಗೆ ಹಾಕಿ ನೋಡ್ತಾನೇ ಇದ್ದಾನೆ ನಾನು ಏನೇನು ಮಾಡ್ತೀನಿ ಅಂತ. ಆಟ ಆಡಿಸ್ಕೊಂಡು ನೋಡ್ಕೊಂಡು ಅವನ ಜೊತೆ ಮಾತಾಡ್ಕೊಂಡು ಹಾಗೆ ಬೇಗ ಸಾಂಬಾರು ಮಾಡಿದೆ.
ಬರ್ತೀರಾ ಅಡುಗೆ ಮಾಡೋಕ್ಕೆ? ಬರ್ತೀರಾ ಅಡುಗೆ ಮಾಡೋಕ್ಕೆ?
ಇನ್ನೇನು ಬರೋ ಟೈಮ್ ಆಗಿತ್ತು ಅವನು.
ಬನ್ನಿ ಬನ್ನಿ
ಸೊ ಅದಕ್ಕೆ ಬೇಗ ಮಾಡಬೇಕು ಅಂತ ಅವ್ನು ಬಂದಿದ ತಕ್ಷಣ ಹೊಟ್ಟೆ ಹಸಿ ಅಂತಾನೆ, ಮಾಡೋಣ ಅಂತ ಬೇಗ ಬೇಗ ಮಾಡ್ತಾಯಿದ್ದೆ. ಅವನನ್ನಲ್ಲೇ ಮಲಗಿಸಿ
ಬನ್ನಿ ಬನ್ನಿ.
ಎತ್ಕೊಳ್ಳಿ ಅಂತ ನನ್ನೇ ನೋಡ್ತಾ ಇದ್ದಾನೆ. ಮಕ್ಕಳಿರೋ ಮನೇಲಿ ಟೈಮ್ ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಸಾಂಬಾರು ಮಾಡಿದ್ದೆ ಗಟ್ಟಿಗೆ. ಸ್ವಲ್ಪ ಸಂಜೆ ಚಪಾತಿ ಮಾಡಿ ಅದಕ್ಕೆ ಹಾಕ್ಕೊಳಕ್ಕೆ ಅಂತ ಸಪ್ರೇಟಾಗಿ ಒಂದು ಸ್ವಲ್ಪ ಮಡಗಿದ್ದೆ. ಇನ್ನೊಂದು ಸ್ವಲ್ಪ ರೈಸ್ಗೆ ಅಂತ ಅಂದ್ಬಿಟ್ಟು ಅದು ಸಪ್ರೇಟಾಗಿ ಒಂದು ಸ್ವಲ್ಪ ಬಿಸಿನೀರು ಹಾಕಿ ಚೂರು ನೀರು ಥರ ಮಾಡಿದ್ದೆ. ಇದು ಚಪಾತಿಗೆ, ಇದು ಸಾಂಬಾರು ರೈಸ್ಗೆ. ಎರಡು ಸ್ವಲ್ಪ ಸಪ್ರೇಟ್ ಸಪ್ರೇಟ್ ಮಾಡಿದ್ದೆ ಎರಡು. ರೈಸಿಗೆ ನೀರು ಥರ ಇರಬೇಕಲ್ವ ಅಂದ್ಬಿಟ್ಟು ಒಂದು ಲೋಟ ಮಾತ್ರ ನಾನು ಪಾಪುಗೆ ಮಾತ್ರ ರೈಸ್ಗೆ ಅಂತ ಇಟ್ಕೊಂಡಿದ್ದೆ. ಮಧ್ಯಾಹ್ನ ರಾತ್ರಿಗೆ ಚಪಾತಿ ಮಾಡೋಣ ಅಂತ, ಇದು ಮಧ್ಯಾಹ್ನಕ್ಕೀಗ ಸಾಕು ಅಂತ.
ಅಲ್ಲೆಲೆ ಅಲ್ಲೆಲೆ.
ಎತ್ಕೊಂಡ್ಲಿ ಅಂತ ಅಳ್ತಾ ಇದ್ದಾನೆ. ಮತ್ತೆ ಅವನನ್ನು ಮಲಗಿಸಿ ಬಟ್ಟೆಗಳು ಬೇರೆ ಒಗ್ದಾಕಬೇಕಿತ್ತು ಒಂದು ಸ್ವಲ್ಪ, ಪಾಪಂದು ಪೋಟಿದು ಅದೆಲ್ಲ ಒಗ್ದಾಕಿ ಅಲ್ಲೇ ನವಿಲು ಕಾಣಿಸ್ತಾ ಇತ್ತು. ಅದಕ್ಕೆ ಅದೊಂದು ವೀಡಿಯೋ ಮಾಡೋಣ ಅಂತ ವೀಡಿಯೋ ಮಾಡಿದೆ. ನ ಹತ್ರನೇ ಇತ್ತು, ನನ್ನ ಹತ್ರನೇ, ಅದಕ್ಕೆ ವೀಡಿಯೋ ಮಾಡೋಣ ಅಂತ ಮಾಡಿದೆ ಫೋನ್ ತೊಗೊಂಡು ಬಂದು.
ಮತ್ತು ದಾಸವಾಳದ ಹೂವು ಬಿಟ್ಟಿತ್ತು ಒಂದು ಐದಾರು. ಶುಕ್ರವಾರ ಅಂದ್ಬಿಟ್ಟು ನಾಳೆ ಎಲ್ಲ ಕಿತ್ತಿಡೋಣ ಅಂತ ಅಂದ್ಕೊಂಡು ಕೀಳ್ತಾ ಇದ್ದೆ. ಹೂವು ಕಿತ್ಕೊಂಡ್ಬಂದಿಟ್ಟೆ, ಅಷ್ಟೊತ್ತಿಗಾಗಲೇ ಬಂದ.
ಯಾಕಮ್ಮ ಯಾಕೆ ಸಪ್ಪಗಿದೀಯಾ? ಬಸ್ ಹೋಯ್ತಾ?
ಅದು two van two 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 van two ವ್ಯಾನಲ್ಲಿ ಬಂದ್ವಿ.
ಹ್ಞೂ
ಆ ಅಣ್ಣಂಗೆ ಎಲ್ಲ ಹೇಳ್ಕೊಟ್ಟೆ ನಾನೇ, ಗೊತ್ತಿಲ್ಲ ಏಮನ್ ಏಮನು ಏಮನ್ ಮನ ಗೊತ್ತಿರ್ಲಿಲ್ವಲ್ಲ, ಅದಕ್ಕೆ ತೋರಿಸ್ದೆ.
ಹ್ಞೂ ಹ್ಞೂ ಏನೇನಂತ? ಹ್ಞೂ
ರೈಸು ಮತ್ತು ಸಾಂಬಾರು ಆಗಿತ್ತು ಅವ್ನು ಬರೋ ಅಷ್ಟೊತ್ತಿಗೆ. ಅದಕ್ಕೆ ಹಾರಲಿ ಅಂತ ತಟ್ಟೆಗೆ ಹಾಕಿಡ್ತಿದ್ದೆ. ಅವ್ನು ಬಂದಿದ್ದ ತಕ್ಷಣ ಕೇಳ್ತಾನೆ ಅಂದ್ಬಿಟ್ಟು ಊಟ ಬೇಕು ಅಂತಂದು ಅದಕ್ಕೆ ಇಟ್ಕೊಡ್ತಾ ಇದ್ದೆ. ಸ್ವಲ್ಪ ಬಿಸಿ ಇತ್ತು, ಆರ್ಕೊಳ್ಳಿ ಅಂತ ಬೇಗ ಹಾಕಿಟ್ಟಿದ್ದೆ. ಊಟ ಮಾಡಿ ಮಲಿಕೊಂಡಿದ್ದ. ಮಲ್ಗೆತ್ತಿ ಪಾಪುನ ಆಟ ಆಡಿಸ್ತಾ ಇದ್ದಾನೆ. ಸಂಜೆ ಆರು ಗಂಟೆ ಆಗಿತ್ತು.
ಅಮ್ಮನ ನನ್ನ ಅನ್ನ ಅಪ್ಪ ಅಂತೀಯ, ಅಮ್ಮ ಅಮ್ಮ ಅನ್ನಲ್ವಾ?
ಇಬ್ಬರು ಆಟ ಆಡ್ತಾ ಇದ್ದಾರೆ. ನಾನು ರಾತ್ರಿಗೆ ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ನಲ್ಲ, ಅದಕ್ಕೆ ಚಪಾತಿ ಹಸಿಟ್ಟು ಕಲಿಸ್ತಾ ಕಲಸಿಟ್ಟಿದ್ದೆ.
ಅಮ್ಮ ಅನ್ನಲ್ವಾ? ಹೇಳಲ್ಲ ಬಿಡು ನೀನು ಅಮ್ಮ ಅಂತ.
ಅದನ್ನೊಂದ್ಸಲ ನೋಡಿ ಅದನ್ನೆಲ್ಲ ಇದು ಮಾಡೋಣ ಅಂತ ಅಂದ್ಬಿಟ್ಟು ಅವರಿಬ್ಬರು ಆಟ ಆಡ್ಕೊಳ್ಳಿ ಅಂತ ನಾನು
ದೊಡ್ಡ ಮಾತು ಹೇಳೋದು ನೀನು ಅಮ್ಮ.
ಹ್ಞೂ.
ಅಡುಗೆ ಮನೆಗೆ ಹೋದೆ. ಬೇಗನೆ ಕಲಸಿಟ್ಟಿದ್ದೆ, ಸೊ ಅದಕ್ಕೆ ಚೆನ್ನಾಗಿ ಮೆತ್ತಗಾಗಿತ್ತು.
ಏನು
ಅದನ್ನು ಸಣ್ಣ ಸಣ್ಣ ಉಂಡೆಯಾಗಿ ಮಾಡಿಕೊಂಡು ಅದು ಎರಡೆರಡು ಇಟ್ಟು ಪ್ರೆಸ್ ಮಾಡಿ ಅರೆದು ಬಿಡ್ತೀನಿ. ಯಾಕಂದರೆ ನನಗೆ ಮಡಚಿ ಮಾಡಿ ಇದು ಮಾಡೋ ಅಷ್ಟೊತ್ತಿಗೆ ಲೇಟಾಗುತ್ತೆ.
ಹೆಂಗೆ ನಾವು ಹೆಂಗೆ ನಾವು ಹೆಂಗೆ ನಾವು ಹೆಂಗಿದೆ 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 ಹೆಂಗಿದೆ
ಈ ಥರ ಇದ್ರೂ ಉಬ್ಬಿ ಬರುತ್ತೆ, ಚೆನ್ನಾಗಿ ಮೆತ್ತಗಿರುತ್ತೆ ಅಂದ್ಬಿಟ್ಟು ಈ ಥರ ಮಾಡ್ತೀನಿ. ಈ ಥರ ಡಬಲ್ ಡಬಲ್ ಇಟ್ಬಿಟ್ಟು ಒಂದ್ರ ಮೇಲೊಂದು ಅರಿತೀನಿ. ಈ ಥರ ಮಾಡ್ಕೊಂಡು ಅರಿಯೋದ್ರಿಂದ ಚಪಾತಿ ಮೆತ್ತಗೂ ಬರುತ್ತೆ, ಬಟ್ ಬೇಗನೂ ಆಗುತ್ತೆ.
ಹೆಂಗೆ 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 ನಾವು ಹೆಂಗೆ ನಾವು
ಈ ಥರ ಮಾಡ್ಕೊಂಬಿಟ್ರೆ ಮಡಚಿ ಮಾಡಿ ಇದು ಮಾಡೋ ಘಾಸಿನೇ ಇರಲ್ಲ.
ಓ.
ಸೊ ಅದಕ್ಕೆ ನಾನು ಪ್ರತಿ ಸಲ ಮಾಡಬೇಕಾದ್ರೂ ಇದೇ ಥರನೇ ಮಾಡ್ತೀನಿ, ಚೆನ್ನಾಗಿ ಬರುತ್ತೆ ಅಂತ. ಎರಡು ಬದಿನೂ ಸ್ವಲ್ಪ ಅರ್ಧಂಬರ್ಧ ಬೆಂದಮೇಲೆ ಈ ಥರ ಗ್ಯಾಸ್ ಮೇಲೆ ಹಾಕಿದ್ರೂ ಉಬ್ಬಿ ಬರುತ್ತೆ. ಈ ಥರ ಇಲ್ಲಾಂದರೆ ಚಪ್ ಹೆಂಚ್ ಮೇಲೆ ಬೇಕಾದರೂ ಮಾಡ್ಕೋಬೋದು, ಚೆನ್ನಾಗಿ ಬರುತ್ತೆ ಅದ್ರ ಮೇಲೂ. ನೆಕ್ಸ್ಟ್ ಇನ್ನೂ ಅದೇ ಥರನೇ ಹಾಕ್ದೆ. ಇದು ಚೆನ್ನಾಗಿ ಉಬ್ಬಿ ಬಂತು. ಇದನ್ನು ಹಾಗೆ ಹೆಂಚ್ ಮೇಲೇ ಉಬ್ಬಿಸ್ದೆ. ಅದು ಗ್ಯಾಸ್ ಮೇಲೆ ಹಂಗೆ ಹಾಕಿದ್ದೆ ಅರ್ಧಂಬರ್ಧ ಬೇಯಿಸಿ. ಇದು ತವಾ ಮೇಲೆ ಅದೇ ಥರನೇ ಬೇಯಿಸ್ದೆ. ಗ್ಯಾಸ್ ಮೇಲೆ ಹಾಕ್ತಲೇ ತವಾದಲ್ಲೇ ಉಬ್ಬಿಸ್ದೆ. ಇದು ಚೆನ್ನಾಗಿ ಉಬ್ಬಿ ಬಂತು. ಮೀಡಿಯಮ್ ಉರಿ ಇಟ್ಕೊಂಡು ಮಾಡಬೇಕು. ತೀರಾ ಕಡಿಮೆ ಉರಿ ಇಟ್ಕೊಂಡು ಮಾಡಿದ್ರೂ ಅದು ಉಬ್ಬಲ್ಲ, ತೀರಾ ಫಾಸ್ಟಾಗಿ ಇಟ್ಕೊಂಡು ಮಾಡಿದ್ರೆ ಬೇಗ ಸೀದೋಗ್ಬಿಡುತ್ತೆ. ಹಂಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ತೀವಿ. ಸೊ ನಾನು ಹರ್ಕೊಂಡು ಒಂದೇ ಸಲ ಅರ್ ಅರಿತಾ ಅರಿತಾನೆ ಬೇಯಿಸ್ತಾ ಇದ್ದೆ. ಸೊ ಹಾಗಾಗಿ ಆ ಥರ ಆಯಿತು ಅಷ್ಟೇ. ಒಬ್ಬೊಬ್ಬರು ಅರ್ದ್ಬಿಟ್ಟು ಎಲ್ಲ ಒಂದೇ ಸಲ ಇಟ್ಕೊಂಡು ಆಮೇಲೆ ಬೇಯಿಸ್ಕೊತಾರೆ. ನಾನು ಸ್ವಲ್ಪ ಟೈಮ್ ಆಗಿತ್ತು, ಅದರಿಂದ ಅರಿತಾ ಅರಿತಾ ಹಂಗೆ ಬೇಯಿಸಿದ್ದೆ. ಅವರು ಟೈ ಬಂದಿದ್ದರು, ಟೈಮ್ ಆಯಿತು, ಹತ್ತು ಗಂಟೆ ಹತ್ತುವರೆ ಆಗೋಗಿತ್ತು ಅಂದ್ಬಿಟ್ಟು ಹಾಗೆ ಹರ್ಕೊಂಡು ಹರ್ಕೊಂಡೇ ಬೇಯಿಸ್ತಾ ಇದ್ದೀನಿ. ಆ ಥರ ಬಟ್ಟೆ ಇಟ್ಕೊಂಡು ಒತ್ತಿದ್ರೆ ಕ್ಲೀನಾಗಿ ಉಬ್ಬಿ ಬರುತ್ತೆ, ಚೆನ್ನಾಗಿ. ಸೊ ಅಷ್ಟೇ, ಊಟ ಮಾಡಿ ಎಲ್ಲರೂ ಹತ್ತು ಹನ್ನೊಂದುವರೆ ಆಗಿತ್ತು. ನಾನು ಪಾಪುನ ಮಲಗಿಸ್ಕೊಂಡು ಮಲಿಕೊಳ್ಳೋಷ್ಟೊತ್ತಿಗೆ ಹನ್ನೊಂದು ಹನ್ನೊಂದುವರೆ ಆಯಿತು. ಊಟ ಮಾಡಿ, ಅವರು ಊಟ ಮಾಡಿ, ಪಾಪುನೂ ಊಟ ಮಾಡಿ, ಆಮೇಲೆ ಮತ್ತೆ ಅವನು ಸ್ಕೂಲಲ್ಲಿ ಸ್ವಲ್ಪ ಬಿದ್ದು ಬಂದಿದ್ದಂತೆ, ತೀಟೆ ಜಾಸ್ತಿ ಮಾಡ್ತಿದ್ನಂತೆ. ಸೊ ಅದನ್ನು ಅವ್ರ ಅಣ್ಣ ಬಂದು ಹೇಳಿದಾನೆ ಅವರಪ್ಪನಿಗೆ. ಸೊ ಅದಕ್ಕೆ ಅದಕ್ಕೊಂದು ಸ್ವಲ್ಪ ಕ್ಲಾಸ್ ತಗೊತೀನಿ ಅಂತ ಅಂತಾಯಿದ್ರು. ಸ್ವಲ್ಪ ಅವನು ತೀಟೆ ತುಂಬ ಜಾಸ್ತಿ, ನಾವಿದ್ದಾಗಲೇ ಅಷ್ಟೊಂದು ತೀಟೆ ಮಾಡ್ತಾನೆ, ನಾವಿಲ್ದಾಗ ಇನ್ನೂ ತೀಟೆ ಜಾಸ್ತಿ ಮಾಡ್ತಾನೆ.
ಒಂದು ಏನು ಕುತ್ಕೊಂಡಿಲ್ಲ?
ಅದಕ್ಕೆ ಅವರಪ್ಪ ಅವನಿಗೆ ಬೈ ಅಂದರೆ ಬೈತಾ ಇದ್ದರು, ಬೈಯೋದ್ರ ಜೊತೆ ಹಿಂಗೆಲ್ಲ ಹಿಂಗೆ ಮಾಡು ಅಂತ ಹೇಳ್ತಾ ಇದ್ದರು.
ಹಾ, ನೀನ್ ನಿನ್ ನಿನ್ ಜಾಗ ಇಲ್ಲಿ ಕುತ್ಕೊಂಡ್ಬಂದು ನಿಲ್ಸಿದ ಏನಕ್ಕೆ ಏನು ಎದ್ದಾಡ್ತಿದ್ಯಾ?
ಅವ್ರು ಎಷ್ಟೇ ಲೇಟಾಗಿ ಬಂದಿದ್ರು ಅವನ ಜೊತೆ ಒಂದು ಹತ್ತು ಹದಿನೈದು ನಿಮಿಷನಾದರೂ ಮಾತಾಡೋದು, ಇಲ್ಲ ಜಗಳಾಡೋದು, ಇಲ್ಲ ಅವನ ಜೊತೆ ಕುತ್ಕೊಂಡು ಊಟ ಮಾಡೋದು, ಏನಾದರೂ ಒಂದು ಮಾಡೇ ಮಾಡ್ತಾರೆ.
ಹಾ, ಏಕೆ ಇದಾಗಿದ್ದು? ಸ್ಕೂಲಲ್ಲಿ ನಾನು ಹೇಳಿದ ತಕ್ಷಣ ನಿನ್ ಜೊತೆ ಮಿಸ್ ಕರ್ಕೊಂಡೋದ್ರೆ ಮಾತ್ರ ಹೋಗ್ಬೇಕು. ಮುಂದೆ ನೋಡ್ಕೊಂಡು ಕರೆಕ್ಟಾಗಿ ಹೋಗ್ಬೇಕಾಯ್ತು ನಿನ್ ಲೆಕ್ಕ. ಹೇಗೆ ಬಿದ್ದು ಬಂದೆ?
ಇವತ್ತು ಈ ಕ್ಲಾಸು.
ಬಿದ್ದರೆ ಜಾಗಗಳು ಅವು ಸರಿ ಹೋಗೋ ಜಾಗಗಳು.
ಇದು ಗುರುವಾರದ vlog.
ಏನೋ ಬಿದ್ದು ಬರ್ತೀಯ.
ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಈ ವಿಡಿಯೋನ.
ಹ್ಞೂ, ಹೆಂಗೋ ನಾವು
Thank you, ನೋಡಿದ್ದಕ್ಕೆ thank you.
ನಾನು ಹೇಳ್.